ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಗುರುಪೂರ್ಣಿಮೆ. ಸೊ ಗುರುಪೂರ್ಣಿಮೆಯ ವಿಶೇಷ ಏನು ಅನ್ನೋದು ನೋಡ್ತಾ ಹೋಗೋಣ. ಗುರು ಅಂದರೆ ಯಾರು? ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗೋರೇ ಗುರು. ನಮಗೆ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾರೆ, ಒಂದಲ್ಲ ಒಂದು ರೀತಿ ಸಹಾಯವನ್ನು ಮಾಡ್ತಾ ಇರ್ತಾರೆ. ನಮ್ಮನ್ನು ಒಂದಲ್ಲ ಒಂದು ರೀತಿ ಒಂದು ಕಷ್ಟದಿಂದ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಂಕಷ್ಟದಿಂದನೂ ನಮ್ಮನ್ನು ಪರಿಹಾರ, I mean ದಾರಿಯನ್ನು ತೋರಿಸುವಂಥವ್ರು ಗುರು ಆಗ್ತಾರೆ. ಗುರು ಒಂದು ಒಂದು ದೊಡ್ಡ ಗಾತ್ರದ ಕಲ್ಲನ್ನು ಕೂಡ ಸಣ್ಣ ಹುಲ್ಕಡ್ಡಿಯಿಂದ ಎತ್ತುವಂತಹ ಶಕ್ತಿ ಇರುತ್ತಂತೆ ಗುರುವಿನಲ್ಲಿ. ಸೊ ಅಂತಹ ಗುರುಗಳನ್ನು ನಾವು ಇವತ್ತು ನೆನೆಸ್ಕೊಳ್ಳೋಣ. ನಮಗೆ ಯಾರ್ಯಾರು ಸಹಾಯ ಮಾಡಿದಾರೋ ಅವ್ರಿಗೆಲ್ಲರನ್ನೂ ಜ್ಞಾಪಿಸ್ಕೊಳ್ಳೋಣ. ಶಿಕ್ಷಕರ ದಿನಾಚರಣೆ ಹಿಂದೆ ಇದ್ದಿದ್ದಂಥದ್ದು ಈ ಗುರು ಗುರುಪೂರ್ಣಿಮೆ ಅಥವಾ ಈ ಗುರುಗಳಿಗೆ ನಮಸ್ಕಾರ ಮಾಡುವಂಥದ್ದು. ಇದು ಏನು ಇದು ಒಂದು ಅತ್ಯದ್ಭುತವಾದಂತಹ ದಿನ. ಇವತ್ತು ಪೌರ್ಣಿಮೆ ಆಗಿರೋದ್ರಿಂದ ನಮ್ಮ ಎಲ್ಲ ಇಷ್ಟಗಳು ನಾವು ಏನೇ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರು ಇವತ್ತು ಎಸ್ಪೆಷಲಿ ಈ ಮೂನ್ ಮೆಡಿಟೇಷನ್ ಆಗಿರ್ಬೋದು, ಈ ಮೂನ್ ವಾಟರ್ ಪ್ರಿಪೇರ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಇವತ್ತು ಸಂಕಲ್ಪ ಸಿದ್ಧಿ ಆಗ್ತಾ ಹೋಗುತ್ತೆ. ನೀವು ನಿಮ್ಮ ಗುರುಗಳ ಹತ್ರ ಬೇಡಬೇಕಾಗಿರೋದು ಇಷ್ಟೇ, ನನ್ನ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರ್ಕೊಂಡೋಗು, ನನ್ನನ್ನು ಒಳ್ಳೆ ರೀತಿಯಾಗಿ ನನ್ನ ಭಾವನೆಗಳು ಆಗಿರ್ಬೋದು, ನನ್ನ ನಡತೆ ಆಗಿರ್ಬೋದು, ನನ್ನ ವಿಚಾರಗಳನ್ನೇ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ನನ್ನನ್ನು ಸರಿದಾರಿಗೆ ತೋರಿಸು ಅಂತ ಕೇಳಬೇಕಾಗುತ್ತೆ. ಗುರು ಒಂದು ಕಡೆ ನಮ್ಮ ಸಾಯಿಬಾಬಾ ಸಚ್ಚರಿತೆಯಲ್ಲಿ ಒಂದು ಕಡೆ ಹೇಳ್ತಾರೆ, ನೀನು ಊಟ ತಿಂಡಿ ಅಥವಾ ಬಟ್ಟೆ ಮನೆಗಾಗಿ ನನ್ನನ್ನು ಬೇಡೋದು ಬೇಡ, ನನ್ನ ಅಜ್ಞಾನದಿಂದ ಜ್ಞಾನದ ಕಡೆ ಕರೆದುಕೊಂಡು ಹೋಗು, ನನ್ನ ಸನ್ನಡತೆಯಲ್ಲಿ ಸರಿದಾರಿಯಲ್ಲಿ ಕರೆದುಕೊಂಡು ಹೋಗು ಅಂತ ಬೇಡು. ಯಾವತ್ತೇ ಆಗಲಿ ಗುರುಗಳು ತನ್ನ ಶಿಷ್ಯಂದ್ರಿಗೆ ಎಲ್ಲವನ್ನು ಕೊಡ್ತಾರೆ, ತನ್ನಲ್ಲಿರುವಂತಹ ಪ್ರತಿಯೊಂದು ಜ್ಞಾನವನ್ನು ಕೊಡ್ತಾರೆ. ಸೊ ಆ ಜ್ಞಾನವನ್ನು ಅರ್ಥೈಸಿಕೊಳ್ಳುವಂತಹ ಶಕ್ತಿ ನಿನಗೆ ಇರಬೇಕು ಅನ್ನೋದನ್ನು ಹೇಳ್ತಾರೆ. ಇನ್ನೊಂದು, ಪ್ರತಿಯೊಂದು ಗುರುಗಳು ಹೇಳುವಂಥದ್ದು, ಪ್ರ ಗುರುಗಳ ಹತ್ರ ಹೋಗುವಾಗ ಯಾವಾಗೂ ಬರಿಗೈಯಲ್ಲಿ ಹೋಗಬಾರ್ದಂತೆ. ಅದಕ್ಕೂ ಒಂದು ಶಾಸ್ತ್ರ ಸಂಹಿತವಾಗಿ ಇದೆ. ಏನು ಅಂತ ಅಂದರೆ, ಗುರುಗಳು ಹೇಳ್ತಾರೆ, ಪ್ರಕೃತಿಯಲ್ಲಿ ಉದ್ಭವ ಆದಂತಹ ದಾ ಅಕ್ಷರದಲ್ಲಿ ಮನುಷ್ಯ ದಾನ ಮಾಡಬೇಕಂತೆ, ಆ್ಯಂಡ್ ದೇವತೆಗಳು ದಯೆಯನ್ನು ತೋರಿಸ್ತಾರಂತೆ, ಆ್ಯಂಡ್ ರಾಕ್ಷಸರು ಅವರ ಧರ್ಮ ಯಾವುದು ಅಂದರೆ ಹಾನಿ ಮಾಡುವಂಥದ್ದು. ಸೊ ದೇವತೆಗಳು ನಿನ್ನ ಪ್ರಸನ್ನ ಮಾಡಬೇಕು ಅಥವಾ ನಿನ್ನ ಇಷ್ಟಗಳನ್ನು ಸಿದ್ಧಿ ಮಾಡ್ಕೋಬೇಕು ಅಂದರೆ ನೀನು ದಾನವನ್ನು ಮಾಡ್ತಾ ಬರಬೇಕು, ಕೊಟ್ ಕೊಟ್ಟು ತೆಗೆದುಕೊಳ್ಬೇಕು. ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಯಾವಾಗ ನೀವು ಆತ್ಮತೃಪ್ತಿಯಿಂದ ಒಂದು ಒಂದೇ ಒಂದು ಕಾಳನ್ನಾದರೂ ದಾನವನ್ನು ಮಾಡ್ತಿರೋ, ಸಂತೃಪ್ತಿಯಾಗಿ ದೇವರು ಅಕ್ಷಯವನ್ನು ಕರುಣಿಸ್ತಾರಂತೆ. ಸೊ ಹಾಗಾಗಿ ಗುರುಪೂರ್ಣಿಮೆಯ ದಿನ ಆದಷ್ಟು ನಿಮಗೆ ಯಾವ ವಿಷಯದಲ್ಲಿ ವಿಚಾರಗಳನ್ನು ಕೊಡಬೇಕು ಅನಿಸುತ್ತೋ ಅದನ್ನು ಕೊಟ್ಬಿಡಿ. ಒಳ್ಳೆಯ ವಿಚಾರಗಳನ್ನು ಆದಷ್ಟು ಕಲ್ತ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಸೊ ಇದು ಒಂದು ಅತ್ಯದ್ಭುತವಾದಂತಹ ದಿನ. ಇನ್ನೂ ಹೇಳಬೇಕು ಅಂತ ಅಂದರೆ, ಎಷ್ಟೋ ಒಂದು ಈ ಗುರುಕುಲ ಪದ್ಧತಿಗಳಲ್ಲಿ ಇವತ್ತು ಗುರುಕುಲ ಸಿಸ್ಟಮಲ್ಲೂ ಇವತ್ತು ಏನು ಮಾಡ್ತಾರೆ, ತಮ್ಮ ಗುರುಗಳಿಗೆ ಪಾದಪೂಜೆಯನ್ನು ಮಾಡ್ತಾರೆ. ಯಾಕೆ ಅಂದರೆ ನನ್ನ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗು ಗುರುವೇ ಅಂತ. ಪ್ರತಿಯೊಂದು ವಿಷಯದಲ್ಲೂ ಆಗಿರ್ಬೋದು, ಈಗ ಟೀಚರ್ಸೇ ಆಗಲಿ ಒಂದು ವಿಷಯವನ್ನು ಅರ್ಥ ಆಗದೆ ಇರೋದನ್ನು ಹೇಗೆ ಅರ್ಥೈಸ್ತಾರೋ ಹಾಗೆ ಗುರುವು ಕೂಡ ಪ್ರತಿಯೊಂದು ವಿಷಯವನ್ನು ಕೂಡ ಅರ್ಥೈಸ್ತಾರೆ. ನಮ್ಮ ಸದ್ಗುರುಗಳನ್ನು ನಾವು ಯಾವಾಗಲೂ ಜ್ಞಾಪಿಸ್ಕೋಬೇಕು. ಎಸ್ಪೆಷಲಿ ಇವತ್ತು ಒಂದು ಪೂರ್ಣಿಮೆ ಹುಣ್ಣಿಮೆಯಂತಹ ದಿನ, ಬುದ್ಧನೇ ಆಗಿರ್ಬೋದು, ಬೌದ್ಧ ಪೂರ್ಣಿಮೆ ಅಂತಾರೆ, ಗುರು ಪೂರ್ಣಿಮೆ ಅಂತಾರೆ. ಯಾಕೆ ಅಂದರೆ ಅದು ಕಂಪ್ಲೀಷನ್. ಸೊ ಒಂದು ಸರ್ಕಲ್ ಅನ್ನೋದು ಕಂಪ್ಲೀಟ್ ಆಗುವಂಥದ್ದು ಗುರುವಿನಿಂದ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರಲ್ಲ, ಹಾಗೆ ಪ್ರತಿಯೊಬ್ಬರೂ ನಾವು ನಮ್ಮ ಗುರುಗಳಿಗೆ ಆದಷ್ಟು ಋಣಿಯಾಗಿರಬೇಕು. ನಮ್ಮನ್ನು ಯಾವಾಗಲೂ ಒಳ್ಳೆ ವಿಚಾರದ ಕಡೆ ಗಮನ ಹರಿಸ್ ಹರಿಸೋ ಥರ ಮಾಡು ಅಂತ ಕೇಳ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಗುರುಪೂರ್ಣಿಮೆಯ ಶುಭಾಶಯಗಳು ಎಲ್ಲರಿಗೂ. ಎಲ್ಲ ಗುರುಗಳು ಒಳ್ಳೆಯದನ್ನು ಮಾಡಲಿ. Thank you so much.